Hi hello ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಆರಾಮಲ್ವಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಮೀಲ್ ಮೇಕರ್ ಕರಿ ಅಥವಾ SOYA CHUNKS ಕರಿನ ಯಾವ ಥರ ಮಾಡೋದು ಅಂತೇಳಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೀಲ್ ಮೇಕರ್ ಕರಿ ಮಾಡಲಿಕ್ಕೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತೇಳಿ ನೋಡೋಣ ಬನ್ನಿ. ಸ್ವಲ್ಪ ಬಿಸಿಯಾದ ನೀರಲ್ಲಿ ನಾವು ಸೋಯಾ ಚಂಕ್ಸನ್ನು ಅಥವಾ ಮೀಲ್ ಮೇಕರನ್ನು ನೆನೆ ಇಡಬೇಕಾಗತ್ತೆ ಒಂದು 2-3 ನಿಮಿಷ. ಆಮೇಲೆ ನೀರನ್ನ ಬಸ್ದು ಈ ಥರ ಸಪ್ರೇಟಾಗಿ ತೆಗೆದಿಟ್ಕೊಬೇಕು. ಕರಿ ಮಾಡಲಿಕ್ಕೆ ಈಗ ಒಂದು ಪೂರ್ತಿ ಕೊಬ್ಬರಿ ಬಟ್ಲನ್ನು ನಾನು ತುರಿದಿಟ್ಕೊಂಡಿದ್ದೀನಿ. 2 ಈರುಳ್ಳಿನ ಸ್ಲೈಸಾಗಿ ಹೆಚ್ಕೊಂಡಿದ್ದೀನಿ. ಸ್ವಲ್ಪ ಚಕ್ಕೆ, 4 ಲವಂಗ, 1 ಏಲಕ್ಕಿ, ಸ್ವಲ್ಪ ಜೀರಿಗೆ, ಒಂದು ಅರ್ಧ ಚಮಚದಷ್ಟು ಕೊತ್ತಂಬರಿ ಕಾಳು, ಸ್ವಲ್ಪ ಶುಂಠಿ, 2 ಬೆಳ್ಳುಳ್ಳಿ. ಇದ್ರ ಜೊತೆಗೆ ನಾನು 10ರಿಂದ 12 ಒಣ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಇದು ಬ್ಯಾಡಗಿ ಮೆಣಸಿನ್ಕಾಯಿ, ಅಷ್ಟು ಖಾರ ಇರೋದಿಲ್ಲ, ಹಾಗಾಗಿ ನೀವು ಖಾರಕ್ಕೆ ತಕ್ಕನಂಗೆ ಖಾರವನ್ನು ಹಾಕೋಬೋದು. ಟೊಮೆಟೊ ಒಂದು 5ರಿಂದ 6 ಟೊಮೆಟೊ ತೊಗೊಂಡಿದ್ದೀನಿ. ಹಾಗೆಯೇ ಆಲೂಗಡ್ಡೆ ಮತ್ತು ಬದನೆಕಾಯನ್ನು ಹೆಚ್ಚಿ ಇಟ್ಕೊಂಡಿದ್ದೀನಿ ನೀರಲ್ಲಿ. ಮೊದಲಿಗೆ ಮಸಾಲೆನ ರುಬ್ಕೊಳ್ಳೋಣ. ಮಸಾಲೆ ರುಬ್ಕೊಳ್ಳೋಕ್ಕಿಂತ ಮುಂಚೆ ಒಂದು ಬಾಣಲಿಗೆ ಒಂದು ಚಮಚದಷ್ಟು ಎಣ್ಣೆನ ಹಾಕ್ಕೊಂಡು ಬಿಸಿ ಮಾಡಿಕೊಂಡು ಇದಕ್ಕೆ ಈರುಳ್ಳಿ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಕಾಳು ಹಾಗೆಯೇ ಜೀರಿಗೆನ ಚೆನ್ನಾಗಿ ಹುರ್ಕೊಳ್ಳೋಣ ಆಯಿತಾ. ನಾವು ಹುರಿದು ಸಾರನ್ನ ಮಾಡಿದರೆ ಅಥವಾ ಕರಿ ಮಾಡಿದರೆ ತುಂಬ ಟೇಸ್ಟಾಗಿರುತ್ತೆ. ಅದಕ್ಕೆ ನಾನು ಯಾವಾಗಲೂ ಕೂಡ ಮಸಾಲೆಯನ್ನು ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಹುರಿದು ಬಿಟ್ಟೆ ರುಬ್ತೀನಿ. ಇವಾಗ ಒಣ ಮೆಣಸಿನ್ಕಾಯಿನ ನಾನು ಹಾಕ್ಕೊತಾ ಇದ್ದೀನಿ ನೋಡಿ. ಒಣ ಮೆಣಸಿನ್ಕಾಯಿನ ಹುರಿದು ರುಬ್ಬಿ ಸಾರು ಮಾಡಿದರೆ ತುಂಬ ರುಚಿಯಾಗಿರುತ್ತೆ. ಹಾಗಾಗಿ ನಾನು ಇವತ್ತು ಮೀಲ್ ಮೇಕರ್ ಕರಿಗೆ ಒಣ ಮೆಣಸಿನ್ಕಾಯಿನ ರುಬ್ಕೊತಾ ಇದ್ದೀನಿ. ಒಣ ಮೆಣಸಿನ್ಕಾಯಿ ಇಲ್ಲ ಅಂತಂದರೆ ನೀವು ಬೇಕಾದ್ರೆ ಖಾರದ ಪುಡಿ ಬೇಕಾದ್ರೆ ಹಾಕೊಬೋದು. ಇವಾಗ ಕೊನೆಯದಾಗಿ ಸ್ವಲ್ಪ ಕೊಬ್ಬರಿಯನ್ನು ಬೆಚ್ಚು ಮಾಡ್ಕೊಳ್ಳೋಣ. ತುಂಬ ಹುರಿಯೋದು ಬೇಡ, ಸ್ವಲ್ಪ ಬಿಸಿ ಆದರೆ ಸಾಕು. ಶ್ರಾವಣ ತಿಂಗಳಲ್ಲಿ ನಾವು ಒಂದು ತಿಂಗಳು ನಾನ್ ವೆಜ್ಜನ್ನು ತಿನ್ನಲ್ಲ. ಕೆಲವೊಬ್ಬರು ಗಣಪತಿ ಥರ ತನಕನೂ ಕೂಡ ನಾನ್ ವೆಜ್ಜನ್ನು ಪೂರ್ತಿ ಬಿಟ್ಟು ಬಿಡ್ತಾರೆ. ಆ ಟೈಮಲ್ಲಿ ಈ ಥರ ಮಿಲ್ ಮೇಕರ್ ಕರಿ ಅಥವಾ ಮಿಲ್ ಮೇಕರ್ ಗ್ರೇವಿಗಳನ್ನ ಮಾಡ್ಕೊಂಡು ತಿನ್ನೋದ್ರಿಂದ ನಮಗೆ ಒಂದು ತಿಂಗಳು ಹೇಗೆ ಹೋಗುತ್ತೆ ಅಂತಲೇ ಗೊತ್ತಾಗೋದಿಲ್ಲ. ಇವಾಗ ನಾನು ಮಸಾಲೆಯನ್ನು ಮಿಕ್ಸರ್ ಜಾರಿಗೆ ತೆಗೆದಿಟ್ಕೊತಾ ಇದ್ದೀನಿ. ಇದು ಸ್ವಲ್ಪ ತಣ್ಣಗಾಗಲಿ. ತಣ್ಣಗಾಗೋ ತನಕ ಹೆಚ್ಚಿಟ್ಕೊಂಡಿರುವಂತಹ ಟೊಮೆಟೊ ಹಣ್ಣನ್ನು ಕೂಡ ಚೆನ್ನಾಗಿ ಹುರ್ಕೊಳ್ಳೋಣ ಆಯಿತಾ. ಟೊಮೆಟೊ ನಾನಿಲ್ಲಿ 5ರಿಂದ 6 ಟೊಮೆಟೊ ತೊಗೊಂಡಿದ್ದೀನಿ, ಹುಳಿ ಟೊಮೆಟೊ ತೊಗೊಂಡಿದ್ದೀನಿ ಆಯಿತಾ. ಹಾಗಾಗಿ ನಾನು ಇದರಲ್ಲಿ ಹುಣಸೆ ಹಣ್ಣನ್ನು ಸೇರಿಸ್ತಾ ಇಲ್ಲ. ನೀವು ಟೊಮೆಟೊ ಹಣ್ಣು ತುಂಬ ಬೇಡ ಅಂತಂದರೆ ಬೇಕಾದ್ರೆ ನೀವು ಹುಣಸೆ ಹಣ್ಣನ್ನು ಕೂಡ ಹಾಕೊಬೋದು. ಹುಳಿ ಟೊಮೆಟೊ ಹಾಕೋದ್ರಿಂದ ಸಾರು ತುಂಬ ಟೇಸ್ಟಿಯಾಗಿರುತ್ತೆ. ಹಾಗಾಗಿ ನಾನು ಟೊಮೆಟೊನೇ ಹೆಚ್ಚಿಗೆ ತೊಗೊಂಡಿದ್ದೀನಿ ಈ ಸಾರಲ್ಲಿ.
ಕೊಬ್ಬರಿ ಮಸಾಲೆ ಹಾಗೆ ಟೊಮೆಟೊಯನ್ನು ನಾನು ಸಪ್ರೇಟಾಗಿ ರುಬ್ಬಿ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ಸಾರಿಗೆ ಸ್ವಲ್ಪ ಒಗ್ಗರಣೆ ಹಾಕೋಣ. ಒಂದು ಅಗಲವಾಗಿರುವಂತಹ ಪಾತ್ರೆಗೆ 3 ಚಮಚದಷ್ಟು ಅಡುಗೆ ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ಬಿಸಿ ಆಗ್ತಿದ್ದಂಗೆ ಇದಕ್ಕೆ ಆಲೂಗಡ್ಡೆ ಹಾಗೆ ಬದನೆಕಾಯನ್ನು ಹಾಕ್ಕೊಂಡು 2 ನಿಮಿಷಗಳ ಕಾಲ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ನಾನು ಅರಿಶಿಣದ ಪುಡಿ ಹಾಗೆಯೇ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಲ್ಲ, ಸ್ವಲ್ಪ ಕಲ್ಲರಿಗಷ್ಟೇ ಸ್ವಲ್ಪ ಅರಿಶಿಣದ ಪುಡಿ ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಇವಾಗಲೇ ನಾನು ಸೇರಿಸ್ಕೊತಾ ಇದ್ದೀನಿ. ಇದನ್ನು ಇವೆರಡನ್ನು ಹಾಕಿದ ಮೇಲೆ ಚೆನ್ನಾಗಿ ತಿರುವಾಡ್ಕೊಳ್ಳೋಣ. ಆಲೂಗಡ್ಡೆಗೆ ಉಪ್ಪು ಹಾಗೆ ಅರಿಶಿನ ಪುಡಿ ಚೆನ್ನಾಗಿ ಹಿಡೀಲಿ. ಇದಕ್ಕೆ ಇವಾಗ ಒಂದು ಅರ್ಧ ಚಮಚದಷ್ಟು ನಾನು ಗರಂ ಮಸಾಲೆಯನ್ನು ಸೇರಿಸ್ತಾ ಇದ್ದೀನಿ. ನಾವು ಮಸಾಲೆಗೆ ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಕಾಳು, ಜೀರಿಗೆ ಹಾಕಿರೋದ್ರಿಂದ ಅತಿಯಾಗಿ ನಾವು ಮಸಾಲೆನ ಹಾಕಬಾರ್ದು. ಹಾಗಾಗಿ ಒಂದು ಕಾಲು ಚಮಚ ಅಥವಾ ಅರ್ಧ ಚಮಚದಷ್ಟು ಗರಂ ಮಸಾಲೆ ಪುಡಿ ಸೇರಿಸಿದರೆ ಸಾಕಾಗುತ್ತೆ. ನಾನು ಗರಂ ಮಸಾಲೆ ಪುಡಿನ ಮನೇಲೇ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹೊರಗಡೆಯಿಂದ ಯಾವುದೇ ಥರ ಪೌಡ್ರ್ಗಳನ್ನ ನಾನು ಯೂಸ್ ಮಾಡೋದಿಲ್ಲ. ಇವಾಗ ಪುಡಿನ ಹಾಕಿದ ಮೇಲೆ ಚೆನ್ನಾಗಿ ತಿರುವಾಡಿಕೊಂಡು ಒಂದು ಚರ್ಗಿಯಷ್ಟು ಅಥವಾ ಒಂದು ಚೊಂಬಿನಷ್ಟು ನೀರನ್ನ ಹಾಕಿ ತಟ್ಟೆಯನ್ನು ಮುಚ್ಚಿ ಒಂದು 5 ನಿಮಿಷಗಳ ಕಾಲ ಆಲೂಗಡ್ಡೆ ಚೆನ್ನಾಗಿ ಕುದಿಲಿಕ್ಕೆ ಬಿಡೋಣ. SOYA CHUNKS ಸಾರು ಮಾಡಬೇಕಾದ್ರೆ ನಾವು ಮಸಾಲೆಯನ್ನು ಹೆವಿಯಾಗಿ ಹಾಕಬಾರ್ದು. ಲೈಟಾಗಿ ಮಸಾಲೆ ಇದ್ದರೆ ಸಾರು ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಆಲೂಗಡ್ಡೆ ಸ್ವಲ್ಪ ಬೆಂದಿದೆ. ಇವಾಗ ತೆಗಿಯೋಣ ತಟ್ಟೆನ. ರುಬ್ಬಿಟ್ಕೊಂಡಿರುವಂತಹ ಮಸಾಲೆಯನ್ನು ಸೇರಿಸ್ಕೊಳ್ಳೋಣ. ಫಸ್ಟಿಗೆ ನಾನು ರುಬ್ಬಿಟ್ಕೊಂಡಿರುವಂತಹ ಕೊಬ್ಬರಿ ಮಸಾಲೆಯನ್ನು ಸೇರಿಸ್ಕೊತಾ ಇದ್ದೀನಿ. ಕೊಬ್ಬರಿ ಮಸಾಲೆ ಹಾಕಿದ ಮೇಲೆ ನಾನು 5 ನಿಮಿಷ ಬಿಟ್ಟೆ. ಯಾಕಂತಂದರೆ ಬದನೆಕಾಯಿ ಕಬ್ಬೇರ್ದಂಗೆ ಆಗುತ್ತೆ ಅಂತೇಳಿ ನಾನು ಟೊಮೆಟೊನ ಹೀಗೆ ಹಾಕ್ತಾಯಿಲ್ಲ. ಇವಾಗ ಒಂದು 5 ನಿಮಿಷ ಆದಮೇಲೆ ಮತ್ತೆ ಟೊಮೆಟೊ ಹಣ್ಣು ರುಬ್ಕೊಂಡಿದ್ನಲ್ಲ, ಆ ಪೇಸ್ಟನ್ನು ಕೂಡ ಇದರಲ್ಲಿ ಸೇರಿಸ್ಕೊತಾ ಇದ್ದೀನಿ. ಮಿಕ್ಸರ್ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೆ ಆ ನೀರನ್ನು ಈಗ ಸೇರಿಸ್ತಾ ಇದ್ದೀನಿ. ಇವಾಗ ಇದು ಮಸಾಲೆ ಒಂದು 5 ನಿಮಿಷ ಚೆನ್ನಾಗಿ ಕುದೀಲಿ. ಕಡೆಯದಾಗಿ ನಾವು ಮಿಲ್ ಮೇಕರ್ನ ಸೇರಿಸೋಣ. ಮುಂಚೆನೇ ಹಾಕಿದರೆ ಪೂರ್ತಿ ಮೆತ್ತಗಾಗ್ಬಿಡುತ್ತೆ, ಆಯಿತಾ. ಸೊ ಹಾಗಾಗಿ ಇವಾಗ ಮಸಾಲೆ ಚೆನ್ನಾಗಿ ಕುದೀತಾ ಇದೆ, ನೋಡ್ತಾ ಇರ್ಬೋದು ಮೇಲ್ಗಡೆ ಎಲ್ಲ ಎಣ್ಣೆ ತೇಲ್ತಾ ಇದೆ. ಇವಾಗ ನಾವು ಇದಕ್ಕೆ ಮಿಲ್ ಮೇಕರನ್ನು ಸೇರಿಸ್ಕೊಳ್ಳೋಣ. ಮಿಲ್ ಮೇಕರ್ನ ನಮ್ಮ ಉತ್ತರ ಕರ್ನಾಟಕದ ಕಡೆ ಸಂಚಿ ಹಂಚಿ ಮಟನ್ ಅಂತ ಕೂಡ ಕರೀತಾರೆ. ಅಂದರೆ ಇವಾಗ ಯಾರ್ಯಾರು ನಾನ್ ವೆಜ್ಜನ್ನು ತಿನ್ನಲ್ಲಲ್ಲ ಅವರಿಗೆ ಈ ಥರ ಮಿಲ್ ಮೇಕರಿನ ಕರಿ ಅಥವಾ ಗ್ರೇವಿ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಲೈಕ್ ಒಂಥರ ಮಟನ್ ತಿಂದಂಗೆ ಸ್ವಲ್ಪ ಬಾಯಲ್ಲಿ ಟೇಸ್ಟ್ ಬರುತ್ತೆ ಇದು. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಹದವಾಗಿ ಬಿತ್ತು ಅಂತ ಅಂದರೆ SOYA CHUNKS ಒಂದ್ಸಲ ನೀವು ತಿಂದ್ರಿ ಅಂದರೆ, ಟೇಸ್ಟ್ ಮಾಡಿದ್ರಿ ಅಂದರೆ ಅದ್ರ ಟೇಸ್ಟಿಗೆ ನೀವು ನಿಜವಾಗ್ಲೂ ಅಡಿಕ್ಟ್ ಆಗಿಬಿಡ್ತೀರ. ಅಷ್ಟು ನಿಮಗೆ SOYA CHUNKS ತಿನ್ನಬೇಕು ತಿನ್ನಬೇಕು ಅಂತ ಅನಿಸುತ್ತೆ. ಮಿಲ್ ಮೇಕರ್ನ ಹಾಕಿಬಿಟ್ಟು ನಾನು ನೀರು ಅಗತ್ಯ ಇದೆ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ದಟ್ಟಗಾಗಿದೆ ಸಾರು. ನೀವು ನೀರು ನೋಡಿ, ನಿಮಗೆ ಎಷ್ಟು ತೆಳು ಬೇಕಾದರೆ ತೆಳು ಅಥವಾ ದಪ್ಪ ಬೇಕಾದರೆ ದಪ್ಪಾಗಿ ಕರಿನ ನೀವು ಮಾಡ್ಕೊಬೋದು. ಇವಾಗ 5 ನಿಮಿಷ ನಾವು ಒಲೆ ಮೇಲೆ ಬಿಟ್ಟು ಸ್ಟವ್ನ ಬಂದ್ ಮಾಡಿದರೆ ಮಿಲ್ ಮೇಕರ್ ಕರಿ ತುಂಬ ಚೆನ್ನಾಗಿ ರೆಡಿಯಾಗತ್ತೆ. ಸೋಯಾ ಚಂಕ್ ಕರಿ ಫೈನಲಿ ರೆಡಿಯಾಗಿದೆ ನೋಡಿ. ನೋಡ್ತಾ ಇದ್ದರೆ ಬಾಯಲ್ಲಿ ಸಖತ್ತಾಗಿ ನೀರು ಬರುತ್ತೆ. ಒಂದು ತಟ್ಟೆ ಊಟ ಮಾಡೋರು 2 ತಟ್ಟೆ ಅನ್ನ ಕಂಪ್ಲೀಟಾಗಿ ಉಣ್ತಾರೆ. I hope ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಕೂಡ ತುಂಬ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching my video. Thank you.